でも、カプールはないで、そこにある、ブラシュタル。 ಒಂದು ಭಾರತದಲ್ಲಿ ಬಸ್ಸೆ ಸುಖ ಒಂದು ಇಚ್ಛೆಗೆ ಹೆಣ್ಮರು ಅಧ್ಯಕ್ಷೆ ಹೆಣ್ಮರು ಎದುರಿಸಿದ ತಕ್ಷಣ ಲಾಸ್ಟ್ ಆಗಿರ್ತಾರೆ ಬಸ್ಸೆ ಕೇಪಟಿ ಯರ ಬಿಕೋ ಸ್ಟೂಡೆಂಟ್ಸ್ ಇವು ಥ್ಯಾಂಕ್ ಯು ವರ್ದಿ ಪುರನ ಸೋ ಆಗ್ಗೂ ಕೂಡ ಉर्जा ಗುಡ್ ಇಸ್ ಎಕ್ಚುಲಿ ಆ ಪ್ರೊಬ್ಲಮ್ ದೊಡ್ಡ ದೊಡ್ಡ ಸಮಸ್ಯೆ ಆಗಿದೆ ದೊಡ್ಡ ಹೈ 레ವೆಲ್ ಸೇರಿ ಕಾರ್ಯ ಉर्जा ಗುಡ್ ಬಗ್ಗೆ ಬರ್ಸಗಳಿಗೆ ನಾವು ಒಂದು ವಿಶೇಷ ಚೂಚು ಹೋಗಿ ನಿವಸನ ಮಾಡಿದ್ದೀವಿ ಎಲ್ಲಾ ಸರ್ಕಾರಗಳು ಅದೇ ರಾಜ್ಯದ ಜವಾಬ್ದಾರಿ ಇದೆ ನಾನು ತಿಳಿದುಕೊಂಡೆ ಆ ಗಡಲೇ ಸ್ಕೀಮ್ ಅಲ್ಲಿ ಇದೆ ನಮ್ಮ ರಾಜ್ಯದ ವಿಷಯದಲ್ಲಿ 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 ನಮ್ಮ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ